ವರ್ಷಗಳಿಂದ ತೊಂಬತ್ತೆರಡು ವರ್ಷ ಆಗಿದೆ ಈ ಡ್ಯಾಮ್ ಕಟ್ಟಿ. ನಾನಿವತ್ತು ಕೆಲವು ಮಾಹಿತಿಯನ್ನು ತಗೊಂಡ ಪ್ರಕಾರ ಅತ್ಯಂತ ಹೆಚ್ಚು ದಿವಸ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇದೇ ಫಸ್ಟ್ ಟೈಮ್. ನೂರ ಐವತ್ತಾರು ದಿನ ನೂರಿಪ್ಪತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಎಂಟರಲ್ಲೇ ಡ್ಯಾಮ್ ಮೇಂಟೈನ್ ಆಗಿರ್ತಕ್ಕಂಥದ್ದು ತೊಂಬತ್ತೆರಡು ವರ್ಷದಲ್ಲಿ ಇದು ಪ್ರಪ್ರಥಮ. ಇದು ಒಂದು ನಾವೆಲ್ಲ ಸಂತೋಷ ಪಡುವಂಥ, ಹರ್ಷ ಪಡುವಂಥ ವಿಚಾರ. ಯಾರು ನಮಗೆ ಟೀಕೆ ಟಿಪ್ಪಣಿಯನ್ನು ಕಾಲ್ಗುಣ ಸರಿ ಇಲ್ಲ, ಸರ್ಕಾರ ಬಂದಾಗ ಬರಗಾಲ ಅಂತಿದ್ರು, ಅದಕ್ಕೆ ದೇವರು ಆಶೀರ್ವಾದ ಮಾಡಿ ತೊಂಬತ್ತೆರಡು ವರ್ಷದ ಸುದೀರ್ಘ ಅವಧಿನಲ್ಲಿ ಯಾವತ್ತೂ ಸಹ ಡ್ಯಾಮು ಈ ಏನು ನಾವು ಜುಲೈಯಿಂದ July, August, September, October, November, December ಆರು ತಿಂಗಳು ನಿರಂತರವಾಗಿ ನೀರನ್ನು ಹರಿಸಿದ್ವಿ. ಆರು ತಿಂಗಳು ಕಟ್ಟೀರಲ್ಲ, ನಿರಂತರವಾಗಿ ಆರು ತಿಂಗಳು ನೀರನ್ನು ಕೊಟ್ಟಿದ್ವಿ ರೈತರಿಗೆ. ಸೊ ನೀರು ಕೊಟ್ಟು ಎಕ್ಸಸ್ ನೀರು ಹೋಗಿರ್ತಕ್ಕಂಥದ್ದು ಸಹ ಕಾವೇರಿ ಇದರಿಂದ ನಮ್ಮ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಬೋರ್ಡು ತೀರ್ಮಾನ ಆಯಿತು, ಅದಕ್ಕೂ ಎಕ್ಸಸ್ ನೀರು ಹೋಗಿ ರೈತರಿಗೂ ಕೊಟ್ಟು ಒಂದಡಿನೂ ಕೆಳಕ್ಕೆ ಹೋಗ್ದಂಗೆ ಇವತ್ತಿಗೂ ಸಹ ನೂರಿಪ್ಪತ್ತ್ನಾಲ್ಕು ಪಾಯಿಂಟ್ ಮೂರು ಅಡಿ ನೀರು ಇವತ್ತು ಇದೆ ನಮಗೆ. ಇದು ಮೊದಲನೇದಾಗಿ ನಿಮ್ಮ ಮೂಲಕ ನಾನು ಭಾಳ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥದ್ದು. ಇನ್ನು ಇವತ್ತಿನ ಮೀಟಿಂಗ್ನ ಎಲ್ಲ ಶಾಸಕರ ಅಭಿಪ್ರಾಯ, ಅಧಿಕಾರಿಗಳ ಮಾಹಿತಿಯ ತಗೊಂಡು ನಾವು ಈ ತಿಂಗಳು ಹತ್ತನೇ ತಾರೀಕಿನಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತನೂ ಸೇರಿ ನಾಟಿ ಮಾಡೋರಿಗೂ ಸಹ ಅವರು ಪ್ರಾರಂಭ ಮಾಡಲಿಕ್ಕೆ ಹತ್ತನೇ ತಾರೀಕಿನಿಂದ ನೀರು ಬಿಡಲಿಕ್ಕೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದರೆ ಹದಿನೆಂಟು ಹನ್ನೆರಡು ಅಂತೇಳಿ ನಾವು ಕಟ್ಟು ನೀರನ್ನು ಕೊಡೋದಕ್ಕೆ ಈ ಸಮ ಈ ಮೀಟಿಂಗ್ನಲ್ಲಿ ನಾವು ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾಲ್ಕು ಕಟ್ಟನ್ನು ನಾವು ಕೊಡ್ತೀವಿ. ಆದಷ್ಟು ರೈತರೆಲ್ಲ ಬೇಗ ನಾಟಿ ಮಾಡ್ಕೊಳ್ತಕ್ಕಂಥದ್ದು, ಅಲ್ಪಾವಧಿ ಬೆಳೆ ಬೆಳಿಬೇಕು, ಬೇಗ ನಾಟಿ ಮಾಡ್ಕೊಳ್ಳಿ.
ಅಲ್ಪ ಅಲ್ಪಾವಧಿ ಬೆಳೆ ಬೆಳೆ.
ಯಾಕೆಂದರೆ ನಾವು ಮುಂದೆ ಯಾವ ರೀತಿ ನಮಗೆ ಪರಿಸ್ಥಿತಿ ಎದುರಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಅದರಿಂದ ದಯಮಾಡಿ ನಮ್ಮ ಕೃಷಿ ಇಲಾಖೆಯವ್ರಿಗೂ ಸಹ ಒಂದು ನೀರಾವರಿ ಇಲಾಖೆಯವರು ಜಾಯಿಂಟಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸೂಪರ್ವೈಸನ್ ಮಾಡಿ ಒಂದು ಪಾಂಪ್ಲೆಟ್ ಸಹ ಹಾಕಿಸ್ತೀವಿ. ಅಲ್ಪಾವಧಿ ಬೆಳೆನ ಬೆಳೀತಕ್ಕಂಥದ್ದಕ್ಕೆ ಅವರು ಮುಂದಾಗಬೇಕು. ಮತ್ತು ನಾಟಿ ಮಾಡ್ತಕ್ಕಂಥದ್ದು ಸಹ ಈಗ ಮಳವಳ್ಳಿಯವರು ಜನವರಿ ಎಂಡಿಗೆ ಒಟ್ಲಾಕೋದು, ಹತ್ತನೇ ಹದಿನೈದಕ್ಕೆ ಹಾಕೋದು, ಮದ್ದೂರವರು ಫೆಬ್ರವರಿಗೆ ಹಾಕೋದು, ಶ್ರೀರಂಗಪಟ್ಟಣದವರು ಇನ್ನತ್ತು ದಿವಸ ಲೇಟಾಗಿ ಹಾಕೋದು ಆದಾಗ ಕೊನೆಯ ಹಂತಕ್ಕೆ ಹೋದಾಗ ನೀರಿನ ಸಮಸ್ಯೆ ಆದರೆ ಸ್ವಲ್ಪ ಆವಾಗ ಅಡ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ರಾರಂಭದಲ್ಲೇ ಎಲ್ಲರೂ ಸಹ ಒಟ್ಲಾಕುವಂಥ ಕೆಲಸವನ್ನು ರೈತರು ಮಾಡಬೇಕು ಅಂತ. ಈ ಎರಡು ಬೆಳೆ ನಾವು ಪಟ್ಕೋಬೇಕು, ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನೋ ಒಂದೇನು ನಮ್ಮ ರೈತರ ಪರವಾದಂಥ ಆಲೋಚನೆ ಈ ಸರ್ಕಾರಕ್ಕೆ ಮತ್ತು ಈ ಸಲಹಾ ಸಮಿತಿಗೆ ಎಲ್ಲ ಶಾಸಕರು, ಅಧಿಕಾರಿಗಳು, ನನ್ನಾದಿಯಾಗಿ ಏನು ನಾವು ನಮ್ಮ ಚಿಂತನೆ ಇದೆ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ರೈತರು ಸಹ ನಮಗೆ ಸಹಕಾರ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಬೇಗ ನಾವು ನಾಟಿಯನ್ನು ಹಾಕಲಿಕ್ಕೆ, ಒಟ್ಲಾಕಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಲ್ಪಾವಧಿ ಬೆಳೆನ ಹಾಕಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಗೆ ಏನು ಬೇಕೋ ಬೀಜ, ಗೊಬ್ಬರ ನಾವು ಸಕಾಲದಲ್ಲಿ ಒದಗಿಸ್ಲಿಕ್ಕೆ ತಯಾರಿದ್ದೀವಿ. ದಯಮಾಡಿ ತಾವೆಲ್ಲರೂ ಸಹ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಈಗಾಗಲೇ ಹೇಳಿದಾಗೆ ನಾ ಉಳಿದಿರೋ ಡೀಟೇಲ್ ನನಗೆ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಕೂಡ ಇವತ್ತಿಗೂ ಸಹ ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಮೂರು ಅಡಿ ನೀರಿದೆ. ಎರಡನೇದು ಸಹ ನೂರೈವತ್ತಾರ ನಿರಂತರವಾಗಿ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಮೊದಲನೇ ಸಂದರ್ಭ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಸೊ ನಾವು ಹತ್ತನೇ ತಾರೀಕು ಕಳೆದ ಬಾರಿ ಭಾಳ ಕಷ್ಟಪಟ್ಟು ನಾವು ಸಂಕ್ರಾಂತಿಗೆ ನೀರು ಕೊಡುವಂಥ ಪ್ರಯತ್ನ ಮಾಡಿದ್ದು. ಈ ಬಾರಿ ಆ ಥರದ ಆತಂಕ ಇಲ್ದಲೇ ಸಂಕ್ರಾಂತಿ ಹಬ್ಬಕ್ಕೂ ಕೊಟ್ಟು ಅಲ್ಲಿಂದನೇ ನಾವು ಒಟ್ಲಾಕ್ಲಿಕ್ಕೆ ಮುಂದುವರ್ಸುವಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ನಮಸ್ಕಾರ. ಹದಿನೆಂಟು ದಿವಸ ಬಿಡ್ತೀವಿ, ಹನ್ನೆರಡು ದಿವಸ ಸ್ಟಾಪ್. ಹಾಂ ಹೌದು, ಟೋಟಲ್ ನಾವು ಎಷ್ಟು ಯಾವತ್ತು ಬಿಡ್ತೀವಿ ಹತ್ತರಿಂದ ಆಟೋಮೆಟಿಕ್ಕಾಗಿ ಅಲ್ಲಿಂದ ಹದಿನೆಂಟು ದಿವಸ ನೀರನ್ನು ಹರಿಸ್ತೀವಿ, ಹನ್ನೆರಡು ದಿವಸ ಸ್ಟಾಪ್ ಮಾಡ್ತೀವಿ. ನಾವು ನಾಲ್ಕು ಬಾರಿ ಬಿಡ್ತೀವಿ. ಮುಂದೆ ನೀರಿನ ಅವತ್ತಿನ ಪರಿಸ್ಥಿತಿ, ಮಳೆ, ಬೆಳೆ ಪರಿಸ್ಥಿತಿ ನೋಡ್ಕೊಂತೀವಿ.